ಇನ್ನು ಜನಾರ್ದನ ರೆಡ್ಡಿಯವರ ಗಾಳದ ಮಾತಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗರಂ ಆಗಿದ್ದಾರೆ. ಶ್ರೀರಾಮುಲು ಅವರನ್ನ ಕಾಂಗ್ರೆಸ್ಗೆ ಸೆಳೆಯುವಂತಹ ಯತ್ನ ಆಗಿದೆ, ಅದಕ್ಕೆ ಗಾಳವನ್ನ ಹಾಕಿದ್ದಾರೆ ಅಂತ ಹೇಳಿ ಜನಾರ್ದನ ರೆಡ್ಡಿ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಆ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ದಾರೆ. ರೆಡ್ಡಿ ಈಗ ಪಕ್ಷಕ್ಕೆ ಕಾಲಿಟ್ಟು ಮನೆ ಒಡಿತಿದ್ದಾನೆ, ಅವನ ಹೆಸರು ಮಾತಾಡಿ ಯಾಕೆ ದೊಡ್ಡದ್ ಮಾಡ್ಲಿ, ಅವನು ನೋಡಿದ್ನಾ, ನನ್ನ ಹೆಸರು ಮಿಸ್ಯೂಸ್ ಆಗ್ತಾ ಇದೆ, ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸ್ಪಷ್ಟಪಡಿಸಿದ್ದಾರೆ.
ಈಗ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಮನೆನೇ ಹೊಡೆಯೋಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನು ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ? ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊಂತ ಇದಾರೆ ಅಂತ ಜನ.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಹೇಳಿದೆ.
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗಿಂದ ಹೇಳಿದ್ರು.
ಅದನ್ನ ಈಗ ಪ್ರಸ್ತಾಪ
ಒಂದು ಐವತ್ತು ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಹಾ.
ಅದು ನನ್ನವರೆಗೂ.